मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇಂದಿನ ಸುದ್ದಿ ಅಪ್ಡೇಟ್ಸ್ಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಅಪ್ಡೇಟ್ಸ್ ಏನು ಅಂತಂದ್ರೆ, ಥಗ್ ಲೈಫ್ ಸಿನಿಮಾವನ್ನ ಕರ್ನಾಟಕದಲ್ಲಿ ಯಾಕೆ ಬಿಡುಗಡೆ ಮಾಡೋದಕ್ಕೆ ಬಿಟ್ಟಿಲ್ಲ ಅಂತ ಹೇಳಿ ಕರ್ನಾಟಕ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ತರಾಟೆನ ತೆಗೆದುಕೊಂಡಿದೆ. ಇನ್ನು ನಟ ಕಮಲ್ ಹಾಸನ್ ಅಭಿನಯದ ಥಗ್ ಲೈಫ್ ಚಿತ್ರವನ್ನ ಕರ್ನಾಟಕದಲ್ಲಿ ಬಿಡುಗಡೆ ಮಾಡದಿರುವ ಬಗ್ಗೆ ನೀವು ಯಾಕೆ ಗುಂಡಾಗಿರಿ ಮಾಡಿಸ್ತಾ ಇದ್ದೀರಾ, ಗುಂಡಾಗಿರಿ ಯಾರು ಮಾಡ್ತಾ ಇದ್ದಾರೆ, ಯಾರು ಗುಂಡಾಗಿರಿ ಮಾಡ್ತಾ ಇರೋದು ಅನ್ನೋ ಪ್ರಶ್ನೆಯನ್ನು ಕೂಡ ಸುಪ್ರೀಂ ಕೋರ್ಟ್ ಕೇಳಿದೆ. ಮತ್ತು ಅದಕ್ಕೆ ಈ ರೀತಿಯ ಗೂಂಡಾಗಿರಿಗೆ ಅವಕಾಶ ಕೊಡಬಾರದು, ನೀವು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ತಾಕೀತು ಮಾಡಿದೆ. ಥಗ್ ಲೈಫ್ ಸಿನಿಮಾ ಪ್ರದರ್ಶನಕ್ಕೆ ಕರ್ನಾಟಕ ನಿಷೇಧ ಹೇರಿರುವುದನ್ನ ಪ್ರಶ್ನಿಸಿ ಬೆಂಗಳೂರಿನ ಎಂ ಮಹೇಶ್ ರೆಡ್ಡಿ ಅನ್ನೋರು ಸುಪ್ರೀಂ ಕೋರ್ಟ್ಗೆ ಪಿ ಐ ಎಲ್ ಅರ್ಜಿಯನ್ನು ಸಲ್ಲಿಸಿದ್ರು. ಈ ಎಂ ಮಹೇಶ್ ರೆಡ್ಡಿ ಬಹುಶಃ ವಿತರಕರಿರ್ಬೇಕು, ಅವರು ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ನ್ಯಾಯಮೂರ್ತಿಗಳು ಆದಂತಹ ಉಜ್ವಲ್ ಭುಯಾನ್ ಮತ್ತು ನಮ್ಮ ನ್ಯಾಯಮೂರ್ತಿ ಮನಮೋಹನ್ ಅವರು ಈ ಅರ್ಜಿಯನ್ನ ಇವತ್ತು ಬೆಳಗ್ಗೆ ವಿಚಾರಣೆ ಮಾಡಿದ್ರು. ಸಿನಿಮಾ ವೀಕ್ಷಿಸಲು ಬರತಕ್ಕಂತ ಪ್ರೇಕ್ಷಕರಿಗೆ ಬಂದೂಕು ಬಂದೂಕು ತೋರಿಸಿ ಎದುರಿಸಬಾರ್ದು ಮತ್ತು ಕಾನೂನನ್ನ ಕಟ್ಟುನಿಟ್ಟಾಗಿ ಜಾರಿ ಮಾಡಬೇಕು. ಚಿತ್ರ ಬಿಡುಗಡೆ ಮತ್ತು ಆ ಇದರ ಸಂಬಂಧ ಇಪ್ಪತ್ನಾಲ್ಕು ಗಂಟೆಯೊಳಗೆ ವಿವರಣೆ ಕೊಡಬೇಕು. Twenty four hours dead line ಅನ್ನ ಸುಪ್ರೀಂ ಕೋರ್ಟ್ ಕರ್ನಾಟಕಕ್ಕೆ ಸರ್ಕಾರ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಏನು ಕೇಂದ್ರ ಚಲನಚಿತ್ರ ಪ್ರಮಾಣೀಕೃತ ಮಂಡಳಿ ಅಂದ್ರೆ ಸಿ ಬಿ ಎಸ್ ಸಿ ಅಂತ ಕರಿತೀವಿ. ಈ C B S C certificate ಯಾರಿಗೆ ಸಿಗುತ್ತೋ ಈ ಚಿತ್ರ ಬಿಡುಗಡೆ ಮಾಡ್ಬೋದು ಅಂತೇಳಿ ಆ ಸಿ ಬಿ ಎಸ್ ನಿಂದ ಅನುಮತಿ ಪಡೆದಂತಹ ಯಾವುದೇ ಚಿತ್ರವನ್ನ ಎಲ್ಲಾ ರಾಜ್ಯಗಳಲ್ಲಿ ಬಿಡುಗಡೆ ಮಾಡಬಹುದು. ಆ ಮಾಡ ಬಿಡುಗಡೆ ಮಾಡೋದಕ್ಕೆ ಆ ಸರ್ಕಾರಗಳು ಹೊಣೆಗಾರಿಕೆ, ಆ ಸರ್ಕಾರಗಳು ಬಿಡ್ಬೇಕಾಗತ್ತೆ. ಯಾರು ಗೂಂಡಾಗಿರಿ ಮಾಡಿದ್ರೆ ಅವ್ರಿಗೆ ಕಾನೂನು ಸುವ್ಯವಸ್ಥೆ ಕಾಪಾಡ್ಬೇಕಾಗತ್ತೆ ಅಂತ ಹೇಳಿ ಒಂದು ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ. ಇನ್ನು ತಮಿಳು ತಮಿಳು ಮತ್ತು ಕನ್ನಡ ಭಾಷಾ ವಿವಾದ ಕುರಿತಂತೆ ಏನು ಆ ನಟ ಕಮಲ್ ಹಾಸನ್ ಕ್ಷಮೆ ಕೇಳಬೇಕು ಅಂತ ಹೇಳಿ ಕ್ಷಮೆ ಅಥವಾ ವಿಷಾದ ವ್ಯಕ್ತಪಡಿಸುವಂತೆ ಹೇಳುವುದಕ್ಕೆ ಕರ್ನಾಟಕ ಹೈಕೋರ್ಟ್ಗೆ ಯಾವುದೇ ಹಕ್ಕಿಲ್ಲ. ಕಮಲ್ ಹಾಸನ್ ಏನಾದ್ರೂ ಹೇಳಿದ್ರೆ, ಅವ್ರೇನಾದ್ರೂ ಯಾವ್ದಾದ್ರು ಭಾಷೆಗೆ ಅವಮಾನ ಮಾಡಿದ್ರೆ ಅದು ಜನರು ಮತ್ತು ಅದರ ಬಗ್ಗೆ ಅವರು ಚರ್ಚಿಸ್ಲಿ, ಜನ ಚರ್ಚಿಸ್ಲಿ. ಆದರೆ ಚಿತ್ರಮಂದಿರಗಳಲ್ಲಿ ಚಿತ್ರ ಪ್ರದರ್ಶನವನ್ನು ತಡಿಬಾರದು ಎಂಬ ಸೂಚನೆಯಿಂದ ಎಂಬ ಸೂಚನೆಯನ್ನ ಸುಪ್ರೀಂ ಕೋರ್ಟ್ ಕೊಡ್ತಾ ಇದೆ. ಮುಂದಿನ ವಿಚಾರಣೆ ಗುರುವಾರಕ್ಕೆ ಮುಂದೂಡಿದೆ. ಅಂದ್ರೆ ಇವತ್ತು ಮಂಗಳವಾರ, ಇನ್ನು ಎರಡು ಮೂರು ದಿನಗಳಲ್ಲಿ ಆ ಮತ್ತೆ ವಿಚಾರಣೆ ಆಗುತ್ತೆ. ಇಪ್ಪತ್ನಾಲ್ಕು ಗಂಟೆ ಚಿತ್ರ ಬಿಡುಗಡೆ ಮಾಡೋದಕ್ಕೆ ಒಂದು ರಕ್ಷಣೆಯನ್ನ ಕರ್ನಾಟಕ ಸರ್ಕಾರ ಕೊಡಬೇಕಾಗುತ್ತೆ. ಸೊ ಇದೇ ಕಾರಣಕ್ಕೆ ಹ್ಮ್ ಸುಪ್ರೀಂ ಕೋರ್ಟ್ಗೆ ಇವರು ಹೋಗಿದ್ದಾರೆ ಅನ್ಸುತ್ತೆ. ಸೊ ಇಲ್ಲಿ ಆ ವಿಜಯ್, ಇನ್ನೊಬ್ಬ ನಟ ವಿಜಯ್ ವಿಜಯ್ ಸಿನಿಮಾಕ್ಕೂ ಕೂಡ ಈ ಒಂದು ಸಂಕಟ ಎದುರಾಗುತ್ತ ಸಾಧ್ಯತೆ ಇದೆ. ಹಾಗೆ ತಮಿಳು ಚಿತ್ರಕ್ಕೂ ಕೂಡ ಇಲ್ಲಿ ಸಂಕಟ ಆಗುತ್ತ ಸಾಧ್ಯತೆ ಇದೆ, ಎಲ್ಲಾ ಚಿತ್ರಗಳಿಗೂ. ಇಲ್ಲಿ ಇನ್ನೊಂದು ಬಹಳ ಪ್ರಶ್ನೆಯನ್ನ ಮುಂದಿಟ್ಟಿದ್ರು ಸಾರಾ ಗೋವಿಂದ್. ರಜನಿಕಾಂತ್ ಅವರ ಲಿಂಗ ಸಿನಿಮಾ ಬಿಡುಗಡೆಯಾದಂತ ಸಂದರ್ಭದಲ್ಲಿ ಇದೇ ರೀತಿ ಅಲ್ಲಿ ತಮಿಳು ಇಂಡಸ್ಟ್ರಿ ನಿಷೇಧವನ್ನ ಹೇರಿತ್ತು ಅಲ್ಲಿ. ಸೊ ಆ ನಿಷೇಧ ಹೇರಿದಾಗ ಸುಪ್ರೀಂ ಕೋರ್ಟ್ ಅಲ್ಲಿ ಮತ್ತು ಹೈಕೋರ್ಟ್ ಅಲ್ಲಿ ಹೋಗಿ ಇದೇ ರೀತಿ ಅದಕ್ಕೊಂದು ಸ್ಟೇ ಓಪನ್ ಸ್ಟೇಟ್ಮೆಂಟ್ ನ ತಗೊಂಡ್ ಬಂದ್ರು ನಿರ್ಮಾಪಕರು. ಯಾರು ಅಂದ್ರೆ ರಾಕ್ ಲೈನ್ ವೆಂಕಟೇಶ್. ಸೊ ಈ ಸಣ್ಣ ತಂದಂತ ಸಂದರ್ಭದಲ್ಲಿ ಅಲ್ಲಿಯ ಚಿತ್ರಮಂದಿರಗಳ ಮಾಲೀಕರು ಏನ್ ಮಾಡಿದ್ರು ಅಂತಂದ್ರೆ, ಮಾಲೀಕರು ಮತ್ತು ಅಲ್ಲಿಯ ಚಲನಚಿತ್ರ ವಾಣಿಜ್ಯ ಮಂಡಳಿ ಮತ್ತು ಉಳಿದ ಸಿನಿಮಾ ವಿತರಕರ ಸಂಘ ಇವರೆಲ್ಲ ಸೇರ್ಕೊಂಡು ಏನ್ ಮಾಡಿದ್ರು, ಆ ಚಿತ್ರಕ್ಕೆ ಯಾವುದೇ ಥಿಯೇಟರ್ ಸಿಗದಂಗೆ ನೋಡ್ಕೊಂಡ್ರು. ಸಿನಿಮಾ ಬಿಡುಗಡೆ ಮಾಡಲ್ಲ ಅಂತ ಹೇಳಿಲ್ಲ, ಗುಂಡಾಗಿರಿ ಮಾಡ್ಲಿಲ್ಲ, ಆದ್ರೆ ಸಿನಿಮಾ ಥಿಯೇಟರ್ ಸಿಗದಂಗೆ ನೋಡ್ಕೊಂಡ್ರು. ಬಹುಶಃ ಈ ಬಾರಿ ಆ ಈಗ ಸುಪ್ರೀಂ ಕೋರ್ಟ್ ನಿಂದ ಕಮಲ್ ಹಾಸನ್ ಚಿತ್ರಕ್ಕೆ ಅನುಮತಿ ಸಿಕ್ಕಿದ ನಂತರ ಕರ್ನಾಟಕದ ವಾಣಿಜ್ಯ ಮಂಡಳಿ, ಸಿನಿಮಾ ವಿತರಕರ ಸಂಘ ಮತ್ತು ಇವರು ಈ ಥಗ್ ಲೈಫ್ ಸಿನಿಮಾಕ್ಕೆ ಥಿಯೇಟರ್ ಸಿಗ್ದಂಗೆ ನೋಡ್ಕೋತಾರೆ ಅನ್ಸುತ್ತೆ. ಒಂದ್ ವೇಳೆ ಸಿಂಗಲ್ ಸ್ಕ್ರೀನ್ ಸಿನಿಮಾಗಳಲ್ಲಿ ಇದನ್ನ ತಡಿಬಹುದೇನೋ, ಆದ್ರೆ ಮಲ್ಟಿಪ್ಲೆಕ್ಸ್ ಸಿನಿಮಾ ಪರದೆಗಳು ಹೇಗೆ ತಡೀತಾರೆ, ಹೇಗೆ ಅದು ಅಲ್ಲಿ ಥಿಯೇಟರ್ ಸಿಗ್ದಂಗೆ ನೋಡ್ಕೋತಾರೆ, ಇದು ಅನ್ಕಂಟ್ರೋಲ್ಡ್. ಸೊ ಇದು ಯಾವುದೇ ಸಿನಿಮಾ ವಾಣಿಜ್ಯ ಮಂಡಳಿ ಮತ್ತು ಸಾರಾ ಗೋವಿಂದ್ ಅವರ ಅಂತಹ ಒಂದು ವ್ಯವಸ್ಥೆ ಒಳಗಡೆಗೆ ಒಳಪಡದೆ ಇರ್ತಕ್ಕಂಥದ್ದು. ಸೊ ಇವರು ಈ ಥಗ್ ಲೈಫ್ ಸಿನಿಮಾಕ್ಕೆ ಬಿಡು ಬಿಡುಗಡೆ ಮಾಡೋದಕ್ಕೆ ಅವಕಾಶ ಕೊಡಬಹುದು. ಮತ್ತು ಇಪ್ಪತ್ನಾಲ್ಕು ಗಂಟೆ ಕೂಡ ಸರ್ಕಾರ ಕೂಡ ಭದ್ರತೆ ಕೊಟ್ಟು ಚಲನಚಿತ್ರವನ್ನ ಬಿಡುಗಡೆ ಮಾಡತಕ್ಕಂತ ಸಂದರ್ಭ ಬಂದಿದೆ. ಇಲ್ಲಿ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಏನು ಅಂತಂದ್ರೆ, ಸೊ ಹೈಕೋರ್ಟ್ಗೆ ಅವರು ಕ್ಷಮೆ ಕೇಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಮತ್ತು ಜನ ಅದನ್ನ ಚರ್ಚೆ ಮಾಡ್ಕೋತಾರೆ, ನೀವು ಕೇಳ್ಬೇಡಿ ಅಂತ ಹೇಳಿ. ಸೊ ಒಂದ್ ರೀತಿಯಲ್ಲಿ ಅದು ಸರಿ ಅನ್ಸಿದ್ರು ಕೂಡ ಸರಿ ಅನ್ಸಿದ್ರು ಕೂಡ ನ್ಯಾಯಾಧೀಶರು ಕನ್ನಡದ ಭಾಷೆಯ ಬಗ್ಗೆ ವ್ಯಕ್ತಪಡಿಸಿದಂತಹ ಒಂದು ಕಾಳಜಿ ಅತ್ಯಂತ ಅಮೋಘ ಮತ್ತು ಅದು ಅತ್ಯಂತ ಒಂದು ರೀತಿ ನಾಡಿನ ಪ್ರೇಮವನ್ನ ತೋರಿಸುತ್ತೆ. ಸೊ ಅಲ್ಲಿ ನ್ಯಾಯಮೂರ್ತಿಗಳು ಇವೆಲ್ಲವನ್ನ ಮೀರಿ ಕಾನೂನು ಪ್ರಕಾರ ಕೆಲಸ ಮಾಡ್ಬೇಕಾಗುತ್ತೆ ಅನ್ನೋದು ಕೂಡ ಸುಪ್ರೀಂ ಕೋರ್ಟ್ ಹೇಳ್ತಾರೆ. ನಾವಿಲ್ಲಿ ಗಮನಿಸಬೇಕಾದದ್ದು ಏನಂತಂದ್ರೆ, ಹೈಕೋರ್ಟ್ ತೀರ್ಪು ಕೊಟ್ಟ ನಂತರ, ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟ ನಂತರ ಸಿನಿಮಾ ಬಿಡುಗಡೆ ಆಗ್ಬೋದು. ಆದ್ರೆ ಹೈ ಹೈಕೋರ್ಟ್ ನಲ್ಲಿ ಇನ್ನೊಂದು ಕೇಸನ್ನು ಹಾಕಲಾಗಿದೆ. ಅದು ಕನ್ನಡ ಸಾಹಿತ್ಯ ಪರಿಷತ್. ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಮಹೇಶ್ ಜೋಶಿ ಇಲ್ಲೊಂದು ಕೇಸನ್ನ ಹಾಕಿದ್ದಾರೆ. ಅವರು ಕ್ಷಮೆ ಯಾಚಿಸ್ಬೇಕು ಮತ್ತು ನೀವು ನಮ್ಮ ಸಂಶೋಧಕರ ಜೊತೆ, ಭಾಷಾ ವಿದ್ವಾಂಸರ ಜೊತೆ ಚರ್ಚೆಗೆ ಬರ್ಬೇಕು ಅಂತ. ಸೊ ಅದು ಹೈ ಅದು ಕೋರ್ಟಲ್ಲಿ ಮಾಡಕ್ಕಾಗತ್ತಾ ಚರ್ಚೆನ? ಸೊ ಅದ್ ಎಲ್ಲಿ ಮಾಡ್ಬೇಕಾಗತ್ತೆ? ಸೊ ಎಲ್ಲಿ ದಾಖಲಾತಿಗಳನ್ನು ಒದಗಿಸ್ಬೇಕಾಗುತ್ತೆ? ಕೋರ್ಟು ಭಾಷಾ ಚರ್ಚೆ ವೇದಿಕೆ ಆಗಬಾರದು. ಸೊ ಆ ಮತ್ತು ಕಮಲ್ ಹಾಸನ್ ಭಾಷಾ ಚರ್ಚೆಗೆ ಸೂಕ್ತವಾದ ವ್ಯಕ್ತಿ ಅಲ್ಲ. ಮತ್ತು ಸ್ವತಃ ಕಮಲ್ ಹಾಸನೇ ಅದನ್ನ ಒಪ್ಕೊಂಡಿದ್ದಾರೆ, ನಾನು ಭಾಷಾ ತಜ್ಞ ಅಲ್ಲ, ನಾನಾಗ್ಲಿ ಅಥವಾ ಯಾವುದೇ ರಾಜಕಾರಣಿ ಆಗ್ಲಿ ಭಾಷಾ ವಿಜ್ಞಾನದ ಬಗ್ಗೆ, ಭಾಷೆಯ ಹಿರಿಮೆ, ಪ್ರೌಢಿಮೆ ಮತ್ತು ಭಾಷಾ ಇತಿಹಾಸದ ಬಗ್ಗೆ ಮಾತನಾಡೋದಕ್ಕೆ ನಮ್ಗೇನು ಅಧಿಕಾರ ಇಲ್ಲ, ನಮ್ಗೇನು ಗೊತ್ತಿರಲ್ಲ, ನಮಗೆ ಆಕ್ಟಿಂಗ್ ಮಾತ್ರ ಗೊತ್ತು. ಸೊ ನಾನ್ ಮಾತನಾಡಿದ್ದು ಕನ್ನಡದಿಂದ, ತಮಿಳಿಂದ ಕನ್ನಡ ಹುಟ್ಟಿದೆ ಅನ್ನೋ ರೀತಿಯಲ್ಲೆಲ್ಲ ಮಾತನಾಡಿದ್ದು. ಚಲನಚಿತ್ರ ಮತ್ತು ಇವೆಲ್ಲ ನಾವು ಒಗ್ಗಟ್ಟಿನಿಂದ ಮತ್ತು ಆ ಹಿರಿಯ ನಟರ ಕುಟುಂಬ ಮತ್ತು ನಮ್ಮ ಕುಟುಂಬ ಎಲ್ಲ ಒಟ್ಟಾಗಿತ್ತು. ಅಲ್ಲಿಂದ ನಾವು ಆ ಕನ್ನಡದ ಬಗ್ಗೆ ಆ ರೀತಿ ಮಾತನಾಡದೆ ಹೊರತು ಅದು ಉದ್ದೇಶಪೂರ್ವಕವಾಗಿ ಭಾಷೆಯನ್ನ ಅವಮಾನ ಮಾಡ್ಬೇಕು, ಭಾಷೆಯನ್ನ ಅದಕ್ಕೆ ಹೀಗಳಿಬೇಕು ಅಂತ ಹೇಳಿ ನನ್ನ ಉದ್ದೇಶ ಆಗಿರ್ಲಿಲ್ಲ ಅಂತ. ಸೊ ಇದಕ್ಕೆ ಇಷ್ಟಕ್ಕೆ ನಿಲ್ಲಿಸ್ಬೋದಾಗಿತ್ತೇನು. ಆದ್ರೆ ಇದನ್ನ ಗೋಧಿ ಮೀಡಿಯಾಗಳು, ಅದರಲ್ಲೂ ಆ ಅರ್ನಾಬ್ ಗೋಸ್ವಾಮಿ ಅಂತಹ ನಡೆಸ್ತಕ್ಕಂತ ರಿಪಬ್ಲಿಕ್ ಟಿವಿ ಇದನ್ನ ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟಿಗೇಟ್ ಮಾಡಿ ದೊಡ್ಡ ಮಟ್ಟದಲ್ಲಿ ಇದನ್ನ ಪ್ರಚಾರ ಮಾಡ್ತು ಮತ್ತು ಕನ್ನಡದ ವಿದ್ವಾಂಸರನ್ನ ಭಾಷಾ ತಜ್ಞ ಹಿಡಿದು ಹಿಡಿದು ಮಾತನಾಡ್ಸ್ತು. ವೆಲ್, ಅದೊಂದು ವಿವಾದ ಆಯ್ತು. ಮತ್ತು ಇಂಡೈರೆಕ್ಟ್ ಆಗಿ ರಾಜ್ಕುಮಾರ್ ಫ್ಯಾಮಿಲಿಯನ್ನ ಮತ್ತು ಶಿವರಾಜ್ ಕುಮಾರ್ ಅವರನ್ನ ಟಾರ್ಗೆಟ್ ಮಾಡೋದಕ್ಕೆ ಕನ್ನಡಿಗರಿಗೆ ಕನ್ನಡಿಗರಿಗೆ ಅದರಲ್ಲೂ ಐಫನ್ ಅಂಡರ್ಲೈನ್ ಕೆಲವು ಕನ್ನಡಿಗರಿಗೆ ಅವಕಾಶ ಸಿಕ್ತು. ಸೊ ಇದು ಮೊದಲಿಂದ ಇದೆ, ಮತ್ತು ಇವತ್ತು ಮತ್ತೆ ಅವ್ರಿಗೆ ಅವಕಾಶ ಸಿಕ್ತು. ಸೊ ಅವರು ಅದನ್ನ ಟೀಕೆಯನ್ನ ಮಾಡಿದ್ರು. ಸೊ ಮಾಡ್ತಾನೆ ಇದ್ದಾರೆ ಮಾಡ್ತಾನೆ ಇದ್ದಾರೆ. ಮತ್ತು ಆ ಕೊಲೆ ಆರೋಪ ಹೊತ್ತಿರ್ತಕ್ಕಂಥ ಕೊಲೆ ಆರೋಪಿ ದರ್ಶನ್ ಅವರನ್ನ ಶಿವರಾಜ್ ಕುಮಾರ್ ಹೋಲಿಸ್ತಕ್ಕಂಥ ಪ್ರಯತ್ನ ಕೂಡ ನಡೆಯಿತು. ಎಂಥ ವಿರೋಧಾಭಾಸ ನೋಡಿ. ಅದು ಒಬ್ಬ M L A, ruling party M L A. So ಇದನ್ನ ನೋಡಿ ಕೂಡ ಸರ್ಕಾರ ಮೌನವಾಗಿತ್ತು. ಏಯ್, ಯಾಕೆ ಹಂಗ ಮಾತಾಡ್ತೀಯ ಎಂ ಎಲ್ ಎ ನೀನು, ಹಂಗೆಲ್ಲ ಮಾತಾಡಬಾರ್ದು ಅಂತ ಕಿವಿ ಹಿಂಡೋ ಅಥವಾ ತಲೆಗೆ ಹೊಡೆಯೋ ಒಂದು ಜವಾಬ್ದಾರಿಯನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಆಗ್ಲಿ ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗ್ಲಿ ತೋರಿಸ್ತಿಲ್ಲ. ಸಾಮಾನ್ಯವಾಗಿ ರಾಜ್ಕುಮಾರ್ ಕುಟುಂಬ, ರಾಜ್ಕುಮಾರ್ ಅಂತ ಹೇಳಿ ಇದೇ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಯಾವಾಗ್ಲೂ ಅವರು ಅವ್ರ ಮನೆಗೆ ಹೋಗ್ತಾ ಇರ್ತಾರೆ, ಅವ್ರನ್ನ ಕರೆಸಿ ಕರಿ ಮಾತಾಡ್ತಾ ಇರ್ತಾರೆ. ಮತ್ತು ಶಿವರಾಜ್ ಕುಮಾರ್ ಅವ್ರನ್ನ ಕಾಂಗ್ರೆಸ್ ಪ್ರಚಾರಕ್ಕೆ ಎಲ್ಲ ಕಡೆ ಕರ್ಕೊಂಡು ಹೋಗಿದ್ದಾರೆ, ಎಲ್ಲ ಕಡೆ ಕರ್ಕೊಂಡೋಗಿ ಪ್ರಚಾರ ಮಾಡಿಸಿದ್ದಾರೆ. ಸೊ ಗೆದ್ದಾಯ್ತು, ಸರ್ಕಾರ ಹಿಡಿದಾಯ್ತು, ಇನ್ನೇನು.
ಸೊ ಇದು ಸರ್ಕಾರದ ಧೋರಣೆ. ಸೊ ಈ ಸರ್ಕಾರದ ಧೋರಣೆ ಪ್ರಾಯೋಜಿತ ಅಂದ್ರೆ ಯಾರನ್ನ ಯಾವಾಗ ಹೇಗೆ ಪ್ರಾಯೋಜಿಸ್ತಾರೆ, ಯಾವಾಗ ಪ್ರಯೋಜನೆ ಮಾಡೋಲ್ಲ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್. ಸೊ ಈಗ ಮಹೇಶ್ ಜೋಶಿ ಇದೇ ಪ್ರಕರಣವನ್ನ ಏನು ಅವ್ರಿಗೆ ಸಚಿವ ಸ್ಥಾನ, ಸಂಪುಟದ ಸಚಿವ ಸ್ಥಾನಮಾನ ಅವರನ್ನ ಕಿತ್ತಾಕಿದ್ದಾರೆ. ಸೊ ಅವರು ಕನ್ನಡಿಗರ, ಈಗ ಅವ್ರಿಗೆ ಕನ್ನಡಿಗ ಕನ್ನಡಿಗ ಕನ್ನಡ ಹೋರಾಟಗಾರ ಅಂತ ಅನ್ಸ್ಕೊಳಕ್ ಒಂದು ಕಮಲ್ ಹಾಸನ್ ಪ್ರಕರಣ ಒಂದು ಒಂದು ವೇದಿಕೆ, ಸ್ಪ್ರಿಂಗ್ ಬೋರ್ಡ್. ಸೊ ಅದಕ್ಕೂ ಕೂಡ ಹೈಕೋರ್ಟ್ ಅದಕ್ಕೆ ಪೂರಾ ಅದಕ್ಕೊಂದು ಅವಕಾಶವನ್ನು ಕೂಡ ಕೊಟ್ಟಿದೆ, ಕೇಸ್ ತೆಗೆದುಕೊಂಡಿದೆ ಮತ್ತು ಅದಕ್ಕೆ ನೋಟಿಸ್ ಕೂಡ ಕೊಟ್ಟಿದೆ ಕಮಲ್ ಹಾಸನ್. ಸೊ ಭಾಷಾ ಹಿರಿಮೆ ಪ್ರೌಢಿಮೆ ಬಗ್ಗೆ ಕೋರ್ಟ್ ಅಲ್ಲಿ ಡಿಸ್ಕಸ್ ಮಾಡಕ್ಕಾಗುತ್ತಾ? ವಿದ್ವಾಂಸರು ಅಲ್ಲಿ ಬಂದು ಚರ್ಚೆ ಮಾಡ್ತಾರ? ಯಾವ ವಿದ್ವಾಂಸರು ಬಂದು ಚರ್ಚೆ ಮಾಡ್ತಾರ? ಸೊ ಇದು ಬಹಳ ಇಂಪಾರ್ಟೆಂಟ್. ಮತ್ತು ಅವ್ರಾಗ್ಲೇ ಕಮಲ್ ಹಾಸನ್ ಹೇಳಿದಾಗ ಅವ್ರ ಭಾಷಾ ತಜ್ಞ ಅಲ್ಲ ನಾನು ಅಂತ ಹೇಳಿ, ಸೊ ಆ ಭಾಷೆ ಬಗ್ಗೆ ಮಾತಾಡ್ಲೇಬಾರ್ದಾಗಿತ್ತು. ನಾನು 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 ಅದಲ್ಲ ಅಂತ ಹೇಳಿದ್ ಮುಗ ಮುಗ್ದೋಗ್ತಿತ್ತು. ಆದ್ರೆ ಇದು ಎಳಿತಾರ ಉದ್ದೇಶ ಮತ್ತು ಇದನ್ನ ಹೈಲೈಟ್ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಮತ್ತು ಇದನ್ನ ಯಾರ ಮೇಲೋ ಯಾರ ಹೆಗಲ ಮೇಲೋ ಯಾರನ್ನೋ ಗುಂಡಿಟ್ಟು ಹೊಡಿತಕ್ಕಂಥ ಪ್ರಯತ್ನ, ಇವೆಲ್ಲವೂ ಕೂಡ ಈ ಇತ್ತೀಚಿನ ನಡೆದೋಯ್ತು, ನಡೀತಾನೆ ಇದೆ ಇನ್ನುವೇ. ಇನ್ನು ಮಹೇಶ್ ಜೋಶಿ ಕೂಡ ಈಗ ಸಾಹಿತ್ಯ ಪರಿಷತ್ತಲ್ಲಿ ಕಂಟ್ರೋಲ್ ಮತ್ತೆ ಅವ್ರ ವಿರುದ್ಧ ಅವ್ರ ಸಮಯ ಕೂಡ ಮುಗೀತಾ ಇದೆ ಮತ್ತು ಅಲ್ಲಿ ಆದ್ರೂ ನಾನು ಅಧಿಕಾರನ ಉಳಿಸ್ಕೋಬೇಕು ಅನ್ನೋ ಮಹೇಶ್ ಜೋಶಿ ಪ್ರಯತ್ನಕ್ಕೆ ಕಮಲ್ ಹಾಸನ್ ಪ್ರಕರಣ ಕೂಡ ಒಂದು ವೇದಿಕೆ ಆಗುವ ಸಾಧ್ಯತೆ ಇದೆ. ಸಾಧ್ಯತೆ ಏನು, ಬಳಸ್ಕೋತಾರೆ, ಬಳಸ್ಕೊಳ್ಳೋಕೆ ರೆಡಿಯಾಗಿದೆ. ಅಂದ್ರೆ ಭಾಷೆ ಇವತ್ತು ಅಧಿಕಾರಸ್ಥರ ರಾಜಕಾರಣದ ಮತ್ತು ಗೋಧಿ ಮೀಡಿಯಾಗಳ ಅಸ್ತ್ರ ಆಗಿದೆ. ಸೊ ಈ ಹಿನ್ನೆಲೆಯಲ್ಲೇ ಸುಪ್ರೀಂ ಕೋರ್ಟ್ ಹೇಳ್ತಾರೆ, ನೀವ್ ಯಾರು ಭಾಷೆ ತೀರ್ಮಾನ ಮಾಡಕ್ಕೆ, ನೀವ್ ಯಾರು ತೀರ್ಮಾನ ತೀರ್ಮಾನ ಮಾಡ್ಕೋತಾ ಬಿಡಿ ವಿದ್ವಾಂಸರು ಅಂತ. ಸೊ ಇದು ಇವತ್ತಿನ ನ್ಯೂಸ್ ಅಪ್ಡೇಟ್.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.